Good afternoon ಎಲ್ಲರಿಗೂ. ಈಗ ನಾವು ಯೂಸರ್ ಮ್ಯಾನುವಲ್ ಅನ್ನು ಒಂದ್ಸತಿ ಗಮನಿಸೋಣ. ಅದರಲ್ಲಿ ಓವರ್ ವ್ಯೂ ಒಳಗಡೆ ಹೇಗೆ ನಾವು LBA ಅನ್ನು ಬಳಕೆ ಮಾಡಬಹುದು ಅನ್ನೋದಿದೆ. ಫಸ್ಟ್ ಲಾಗಿನ್ನು ಲಿಂಕ್ ಸತ ಲಿಂಕ್ ಅಲ್ಲಿ ಕೊಟ್ಟಿದ್ದೀವಿ. LBA
presentation ಬರಲಿ, ಒಂದ್ ನಿಮಿಷ ಮಾತಾಡಿ.
ಲಿಂಕ್ ಇದೆ. ಆ ಲಿಂಕ್ ಕ್ಲಿಕ್ ಮಾಡಿದ ಮೇಲೆ ನೀವು SATS LBA ಇದಕ್ಕೆ ವೆಬ್ಸೈಟಿಗೆ ಲಾಗಿನ್ ಆಗ್ಬೋದು.
ಅಲ್ಲಿ URL ಕೊಟ್ಟಿದ್ದಾರೆ.
Yes, URL.
ST ಅದು ನೋಡಿದ್ರೆ ಸಾಕು.
ಸೊ LBA ಇದ್ರದ್ದಿದೆ ಈ ವೆಬ್ಸೈಟು. ಅದರೊಳಗಡೆ ನೀವು ಟೀಚರ್ಸ್ ಆಗಿದ್ರೆ KGID ನಂಬರನ್ನು as a user ID enter ಮಾಡಿ ನಿಮ್ಮ KGIDಗೆ ಲಿಂಕ್ ಆಗಿದ್ದ ನಂಬರಿಗೆ OTP ಬರುತ್ತೆ. ಆ OTP enter ಮಾಡಿ ನೀವು ಲಾಗಿನ್ ಆಗ್ಬೋದು.
ಅಂದ್ರೆ ಶೈಲೇಶ್, ನೀವು ಹೇಳ್ತಾ ಇರೋದು ಟೀಚರ್ಸ್ಗೆ ಯೂಸರ್ ID ಏನು ಅಂದ್ರೆ ಅವರವ್ರ KGID number.
KGID number, yes.
Yes, correct, okay.
Next ಅವರು OTP login ಆದಾಗ ಇದು ಸೆಕ್ಯೂರ್ ಮೆಥಡ್, ಅವರು ಅವರೇ ಎಂಟ್ರಿ ಮಾಡ್ತಾ ಇದ್ದಾರೆ ಅಂತೇಳಿ ನಮ್ಮ ಸಿಸ್ಟಮ್ ಒಳಗಡೆ ಲಾಗಿನ್ ಆಗಿ.
ಅಂದ್ರೆ ಇಲ್ಲಿ ಮೊಬೈಲ್ ನಂಬರು ಬಹಳ ಮುಖ್ಯ.
ಎಸ್
ಯಾಕೆಂದ್ರೆ ಅವರು KGID ಜೊತೆನಲ್ಲಿ ಯಾವ ಅವರ ಮೊಬೈಲ್ ನಂಬರ್ ಕೊಟ್ಟಿರ್ತಾರೆ, ಆ ಮೊಬೈಲ್ ನಂಬರ್ಗೆ OTP ಹೋಗುತ್ತೆ.
ಎಸ್ ಸರ್, ಅದು EDS ತಂತ್ರಾಂಶದಲ್ಲಿ updated ಇರಬೇಕು.
EDS, yes.
This is very good. EDS ತಂತ್ರಾಂಶದಲ್ಲಿ ಮಾಹಿತಿ ಸರಿಯಾಗಿದ್ರೆ ಮಾತ್ರ ಇಲ್ಲಿ ಕೂಡ ಆ ಮಾಹಿತಿ, ಆ ಡೇಟಾ ಫೆಚ್ ಆಗತ್ತೆ, ಇಲ್ಲ ಅಂದ್ರೆ ಬಹಳ ಕಷ್ಟ ಆಗತ್ತೆ.
ಎಸ್, ಫೆಚ್ ಆಗುತ್ತೆ.
ಸೊ ಹಾಗಾಗಿ ಈ ಮೂಲಕ ಎಲ್ಲರಲ್ಲೂ ಒಂದು ವಿನಂತಿ, ಸಾಮಾನ್ಯವಾಗಿ ಕಮಿಷನರ್ ಆಫೀಸಿಂದ ಈ ತರದ ಸುತ್ತೋಲೆಗಳನ್ನ ಕಳಿಸ್ತಾನೆ ಇರ್ತಾರೆ, ಮತ್ತೆ ಒಂದು ಟೈಮ್ ಕೂಡ ಕೊಟ್ಟಿರ್ತಾರೆ, ಇಷ್ಟು ದಿನದೊಳಗಾಗಿ EDS ನ ಅಪ್ಡೇಟ್ ಮಾಡಿ ಅಂತ ಹೇಳಿ. ಇದನ್ನ ಎಲ್ಲರೂ ಗಮನಿಸಬೇಕು. ಎಸ್.
ಈಗ ಅವರು ಟೀಚರ್ EDS ತಂತ್ರಾಂಶದೊಳಗಡೆ ಏನೇನು ಡೀಟೇಲ್ಸ್ ಇದೆ ಅದನ್ನು ಪ್ರೊಫೈಲ್ ಇಲ್ಲಿ ವ್ಯೂ ಮಾಡ್ಬೋದು. ಸೊ ನೆಕ್ಸ್ಟ್ ಬಂದು ಲೆಸನ್ ಪ್ಲಾನ್ ಅಪ್ಡೇಟ್ ಮಾಡಲಿಕ್ಕೆ ಅವಕಾಶ ಇದೆ ಈ ತಂತ್ರಾಂಶದಲ್ಲಿ. ಲೆಸನ್ ಪ್ಲಾನ್ ಸ್ಕ್ರೀನ್ ಈ ತರ ನಿಮಗೆ ಡೀಟೇಲ್ಸ್ ಬರುತ್ತೆ. ಅದು ಈಗ ನಿಮ್ಗೆ ಲಾಗಿನ್ ಮಾಡಿ ತೋರಿಸ್ತೀವಿ.
ತೋರಿಸ್ತೀವಿ ನಾವು.
ಒಂದು ಟೀಚರ್ ಲಾಗಿನ್ ಮಾಡಿ ನೆಕ್ಸ್ಟ್ ಅವ್ರು ಚಾಪ್ಟರ್ ಡೀಟೇಲ್ಸ್ ಎಲ್ಲ ಎಂಟ್ರಿ ಮಾಡ್ತಾರೆ. Start date, number of hours, activities, ಏನೇನು ಆಕ್ಟಿವಿಟೀಸ್ ಮಾಡ್ತಾ ಇದ್ದಾರೆ, ಚಾಪ್ಟರ್ ಅಸೆಸ್ಮೆಂಟ್ ಏನೇನಿದೆ ಅಂತ. ನೆಕ್ಸ್ಟ್ ಬಂದು ನಿಮ್ಮದು LBA ಬಂದು LBA ಒಳಗಡೆ ಸೆಲೆಕ್ಷನ್ ಆಪ್ಷನ್ ಕೊಟ್ಟಿದ್ದೀವಿ. ಆ ಸೆಲೆಕ್ಷನ್ ಒಳಗಡೆ ನೀವು ಫಿಲ್ಟರ್, ನಿಮ್ಮದು medium, class, group, subject select ಮಾಡ್ಕೊಂಡು, ಚಾಪ್ಟರ್ ನೇಮ್ ಸೆಲೆಕ್ಟ್ ಮಾಡ್ಕೊಂಡು ಯಾವ ಡೇಟಿಗೆ ನೀವು LBA ಮಾಡಿದ್ದೀರಾ ಆ ಡೇಟ್ ಸೆಲೆಕ್ಟ್ ಮಾಡಿ ಸರ್ಚ್ ಕೊಟ್ಟಾಗ ಸ್ಟೂಡೆಂಟ್ ಲಿಸ್ಟ್ ಬರುತ್ತೆ. ಆ ಸ್ಟೂಡೆಂಟ್ ಲಿಸ್ಟ್ ಇದರಲ್ಲಿ ನೀವು ಮಾರ್ಕ್ಸ್ ಎಂಟ್ರಿ ಮಾಡೋಕ್ಕೆ ಅವಕಾಶ ಇದೆ. ಸೊ ಔಟ್ ಆಫ್ 25 ನೀವು ಮಾರ್ಕ್ಸ್ ನೀವು ಏನು ಎಂಟ್ರಿ ಮಾಡ್ತೀರಾ ಅದು ಗ್ರೇಡ್ ಒಳಗಡೆ ಕನ್ವರ್ಟ್ ಆಗುತ್ತೆ. ಸೊ ಅಲ್ಲಿ ನಿಮಗೆ ಏನೇನು ಆಕ್ಟಿವ್ ಆಗಿ ಮಾಡೋಕ್ಕೆ ನಿಮಗೆ ಲಾಗಿನ್ ಮಾಡೋದು ಅಥವಾ ನಿಮ್ದು ಏನೇನು ಜವಾಬ್ದಾರಿ ಇದೆ ಇದು ಇಲ್ಲಿ ಮೆನ್ಷನ್ ಮಾಡಿದ್ದೀವಿ.